ಕರ್ನಾಟಕ ರಾಜ್ಯದಿಂದ Traditional Shotokan Karate Academy Karnataka karate ಪಟುಗಳು ಇದೇ ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ದೆಹಲಿಯ ತಲ್ಕಟೋರಾ ಒಳ ಕ್ರೀಡಾಂಗಣದಲ್ಲಿ ನಡೆದಂತಹ ನ್ಯಾಷನಲ್ ಶೋಟೋಕಾನ್ ಕರಾಟೆ ಇಂಡಿಯಾ ವತಿಯಿಂದ ಆಯೋಜಿಸಿದ್ದ ಒಂಬತ್ತನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ ಕರಾಟೆ ಪಟುಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕಟಾ ಮತ್ತು ಕುಮಿತೆ ವಿಭಾಗದಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ವಯೋಮಿತಿಯಲ್ಲಿ ಬಾಲಕರ ಕಟಾ ವಿಭಾಗದಲ್ಲಿ ಸಾಗರ್ ಕವಾಸಿ ದ್ವಿತೀಯ ಸ್ಥಾನ, ಎಲ್ಲ ದೇವಾಂಶ ತೃತೀಯ ಸ್ಥಾನ, ಭುವನ್ ತೇಜ ತೃತೀಯ ಮತ್ತು ಅರ್ಜುನ್ ಸಾಯಿ ಕಟಾ ಮತ್ತು ಕುಮಿತೆಯಲ್ಲಿ ತೃತೀಯ ಸ್ಥಾನ ಪಡೆದರೆ, ಇತ್ತ ಧನೀಶ್ ರೆಡ್ಡಿ ಕೂಡ ಕಟಾ ಮತ್ತು ಕುಮಿತೆ ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಸಂದೀಪ್ ಕೆ ಎಸ್ ಕಟಾ ದ್ವಿತೀಯ ಮತ್ತು ಕುಮಿತೆ ವಿಭಾಗದಲ್ಲಿ ತೃತೀಯ ಸ್ಥಾನ ಪಡೆದರೆ, ಇತ್ತ ಗೌತಮ್ ಡಿ ಆರ್ ಕಟಾ ದ್ವಿತೀಯ ಮತ್ತು ಕುಮಿತೆಯಲ್ಲಿ ಪ್ರಥಮ ಸ್ಥಾನ ತಮ್ಮದಾಗಿಸಿಕೊಂಡಿದ್ದಾರೆ. ಟಿ ಸಾಯಿ ತೇಜಸ್ ಕಟಾ ತೃತೀಯ ಮತ್ತು ಕುಮಿತೆ ದ್ವಿತೀಯ ಸ್ಥಾನ ಪಡೆದರೆ, ಸಮರ್ಥ್ ಎಸ್ ಎಂ ಕಟಾ ತೃತೀಯ ಮತ್ತು ಕುಮಿತೆ ತೃತೀಯ ಸ್ಥಾನ ಪಡೆದಿದ್ದಾರೆ. ಮಹೇಂದ್ರ ಪ್ರಸಾದ್ ಬಿಕೆ ಕಟಾ ತೃತೀಯ ಮತ್ತು ಕುಮಿತೆ ತೃತೀಯ ಸ್ಥಾನ ಪಡೆದಿದ್ದು, ಅವಿನಾಶ್ ಸಿಂಗ್ ಕಟಾ ತೃತೀಯ ಮತ್ತು ಕುಮಿತೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಬಾಲಕಿಯರ ವಿಭಾಗದಲ್ಲಿ ಯಾಸ್ಮಿನ್ ಕಟಾ ದ್ವಿತೀಯ ಮತ್ತು ಕುಮಿತೆ ತೃತೀಯ ಸ್ಥಾನ ತಮ್ಮದಾಗಿಸಿಕೊಂಡ್ರೆ, ಇತ್ತ ಸರಸ್ವತಿ ಕುಲಕರ್ಣಿ ಕಟಾ ತೃತೀಯ ಮತ್ತು ಕುಮಿತೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಬಾಲಕರ ವಿಭಾಗದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟು ರಾಕೇಶ್ ವಿಪಿ ಕಟಾ ದ್ವಿತೀಯ ಸ್ಥಾನ ಪಡೆದರೆ, ದಿನೇಶ್ ಕಟಾ ದ್ವಿತೀಯ ಸ್ಥಾನ ಪಡೆದರೆ, ನಬಿ ಸಾಹೇಬ್ ಕಟಾ ತೃತೀಯ ಮತ್ತು ಕುಮಿತೆ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಪ್ರಶಸ್ತಿಗಳನ್ನು ಕರ್ನಾಟಕದ ತಂಡಕ್ಕೆ ಪಡೆದಿದ್ದಾರೆ ಎಂದು ಕರಾಟೆ ಅಕಾಡೆಮಿಯ ಹಿರಿಯ ತರಬೇತುದಾರರು ಹಾಗೂ ಅಧ್ಯಕ್ಷರಾದ ಕಟ್ಟೆಸ್ವಾಮಿ ಅವರು ತಿಳಿಸಿದ್ದಾರೆ. ತಂಡದ ತರಬೇತುದಾರರಾಗಿ ಹುಲಗನ್ನ ಮತ್ತು ಪ್ರಸಾದ್, ಅಕಾಡೆಮಿಯ ಹಿರಿಯ ತರಬೇತುದಾರರು ಹಾಗೂ ತಾಂತ್ರಿಕ ನಿರ್ದೇಶಕರಾದಂತಹ ಸುಭಾಷ್ ಚಂದ್ರ ಎಂ ಸೇರಿದಂತೆ ಕ್ರೀಡಾಭಿಮಾನಿಗಳು, ಪೋಷಕರು ಅಭಿನಂದಿಸಿದ್ದಾರೆ. Bureau report Hemanth Raj, Surya news Kannada, Ballari. ಇದು Surya news Kannada.